ನಮಸ್ಕಾರ ಕರ್ನಾಟಕ ಗೆಳೆಯರೇ, ನಿಮ್ಮ ಊರಿನಲ್ಲಿ ಸ್ವಂತ ಉದ್ಯೋಗ ಮಾಡಲು ಸಾಲ ಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ನಿಮ್ಮ ಊರಿನಲ್ಲೇ ಸ್ವಂತ ಉದ್ಯಮ ಆರಂಭಿಸಲು ಸಾಲ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ನಿಮಗೆ ಈಗ ನೀಡಲಿದ್ದೇವೆ. ಹೌದು, ಸ್ವಂತ ಉದ್ಯಮ ಆರಂಭಿಸಿ ಊರಿನಲ್ಲೇ ಉತ್ತಮ ಜೀವನೋಪಾಯ ಒದಗಿಸಿಕೊಳ್ಳುವ ಆಸೆ ಇರುತ್ತದೆ. ಆದರೆ ದೊಡ್ಡ ಪ್ರಮಾಣದ ಬಂಡವಾಳದ ಕೊರತೆ ಇರುವುದರಿಂದ ಈ ಕನಸನ್ನು ಸಾಕಾರಗೊಳಿಸುವುದಕ್ಕೆ ಅಡ್ಡಿಯಾಗಬಹುದು. ಈ ಸಮಸ್ಯೆಗೆ ಪರಿಹಾರವಾಗಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ ಅನ್ನು ಜಾರಿಗೆ ತಂದಿದೆ. ಹೌದು, ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆಯನ್ನು ಜಾರಿಗೆಯನ್ನು ತಂದಿದೆ. ಈ ಸ್ಕೀಮ್ನಲ್ಲಿ ನಿಮಗೆ 5 ಲಕ್ಷದಿಂದ 50 ಲಕ್ಷದವರೆಗೂ ಸಾಲವನ್ನು ಪಡೆಯಬಹುದಾಗಿದೆ. ಹೌದು, ಈ ಯೋಜನೆಯಲ್ಲಿ 5 ಲಕ್ಷದಿಂದ 50 ಲಕ್ಷದವರೆಗೂ ಸಾಲವನ್ನು ಪಡೆಯಬಹುದು. ಇನ್ನು ಉತ್ಪಾದನಾ ವಲಯದ ಉದ್ಯಮಗಳಿಗೆ 50 ಲಕ್ಷದವರೆಗೂ ಸಾಲವನ್ನು ಪಡೆಯಬಹುದು. ಸೇವಾ ವಲಯದ ಉದ್ಯಮಗಳಿಗೆ 50 ಲಕ್ಷದವರೆಗೂ ಕೂಡ ಸಾಲ ಪಡೆಯಬಹುದು. ಇನ್ನು ಇದರ ಸಬ್ಸಿಡಿ ಹೇಗೆಂದರೆ, ಗ್ರಾಮೀಣ ಪ್ರದೇಶದಲ್ಲಿ 35%ರಷ್ಟು ಸಬ್ಸಿಡಿ ಇರುತ್ತದೆ. ಗ್ರಾಮೀಣ ಪ್ರದೇಶದವರೆಗೆ 35% ಸಬ್ಸಿಡಿ, ಇನ್ನು ನಗರ ಪ್ರದೇಶದವರೆಗೆ 25% ಸಬ್ಸಿಡಿ ಇರುತ್ತದೆ. ಇನ್ನು ಅರ್ಹತಾ ಮಾನದಂಡಗಳು ಹೇಗೆಂದರೆ, ಕನಿಷ್ಠ 18 ವರ್ಷ ವಯಸ್ಸು ಆಗಿರಬೇಕು ಮತ್ತು ಕನಿಷ್ಠ ಎಂಟನೇ ತರಗತಿಯನ್ನು ಪಾಸ್ ಮಾಡಿರಲೇಬೇಕು. ಇನ್ನು 10 ಲಕ್ಷದವರೆಗೆ ಖಾತರಿಯ ಅಗತ್ಯವಿಲ್ಲ ಎಂದು ಮೂಲಗಳು ಹೇಳುತ್ತಿವೆ. ಇನ್ನು ಅಗತ್ಯ ದಾಖಲೆಗಳು ಏನೆಂದರೆ, ಜಾತಿ ಪ್ರಮಾಣ ಪತ್ರ, ಗ್ರಾಮೀಣ ಪ್ರದೇಶದ ಪ್ರಮಾಣ ಪತ್ರ, ನಿಮ್ಮ ಯೋಜನಾ ವರದಿ, ಶೈಕ್ಷಣಿಕ ದಾಖಲೆಗಳು, ನಿಮಗೆ ತಿಳಿದಿರುವ ಕೌಶಲ್ಯ ಅಭಿವೃದ್ಧಿ ತರಬೇತಿ ಪ್ರಮಾಣ ಪತ್ರ. ಈ ದಾಖಲೆಗಳು ತುಂಬ ಅತ್ಯಗತ್ಯವಾಗಿವೆ. ಇನ್ನು ಇದರಲ್ಲಿ ಮುಖ್ಯವಾದದ್ದು ಅಂದರೆ ನಿಮ್ಮ ಯೋಜನಾ ವರದಿ ಮತ್ತು ಕೌಶಲ್ಯ ಅಭಿವೃದ್ಧಿ ತರಬೇತಿ ಇರುವುದು ತುಂಬ ಅತ್ಯಗತ್ಯವಾಗಿದೆ. ಇನ್ನು ಕೇಂದ್ರ ಸರ್ಕಾರ 2021-22ರಿಂದ 2025-26ರ ಅವಧಿಗೆ ಒಟ್ಟು 13,554 ಕೋಟಿ ಅನುದಾನ ಮಂಜೂರು ಮಾಡಿದೆ. ಸರಿಯಾದ ಯೋಜನೆಯೊಂದಿಗೆ ಈ ಸಾಲ ಪಡೆದು ನಿಮ್ಮ ಸ್ವಂತ ಉದ್ಯಮವನ್ನು ನೀವು ಆರಂಭಿಸಬಹುದು. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you very much.